ನಮಸ್ಕಾರ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ನಾನಂತೂ ಇವತ್ತು ನಿಮ್ಗೂಡ ಸೂಪರಾಗಿರೋಂಥ ಪದರ ಪದರಾಗಿ ಮಾಡುವಂಥ ಆಲೂ ಪರೋಟ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಪದರ ಪದರ ಆಲೂ ಪರೋಟ ತುಂಬಾ ಚೆನ್ನಾಗಿರುತ್ತೆ ತಿಲ್ಲಕ್ಕ. ಮತ್ತು ಯಾವ ರೀತಿ ಮಾಡೋದು ಅಂತ ನಿಮ್ಗೂಡ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ನೋಡ್ರಿ. ಇದಕ್ಕೇನೆಲ್ಲ ಬೇಕು ಮತ್ತು ಮಾಡುವುದು ಹೇಗೆ ಅಂತೇಳಿ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ.
ಆಲೂ ಪರೋಟ ಮಾಡೋದಕ್ಕೆ ನಾನಿಲ್ಲಿ ಮೀಡಿಯಮ್ ಸೈಜ್ ಇರೋಂಥ 2 ಆಲೂಗಡ್ಡಿನ ಕುದಿಸಿ ತೊಗೊಂಡಿದ್ದೀನಿ ನೋಡಿರಿ. ಇಷ್ಟು ಕುದಿಸ್ರೆ ಸಾಕ್ರಿ. ಮತ್ತು ಇಲ್ಲಿ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿನಿ, ಹಸಿ ಅಲ್ಲ, ಒಂದು ಟೊಮೊಟೊ, ಒಂದು 5-6ರಿಂದ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿನಿ ನಾನು. ಇದರಲ್ಲಿ ಕೆಂಪು ಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ ನೋಡಿರಿ. ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಸ್ವಲ್ಪ ಜೀರಿಗೆ, ಮತ್ತು ಇಲ್ಲಿ ಗೋಧಿ ಹಿಟ್ಟ ಜರಡಿ ಹಿಡ್ಕೊಂಡು ಇಟ್ಕೊಂಡಿನಿ ನೋಡಿರಿ. ಇವಾಗ ಈ ಗೋಧಿ ಹಿಟ್ಟಿಗೆ ನಾನು ಒಂದು ಸ್ವಲ್ಪ ಒಂದು ಚಿಟಿಕೆಯಾಗಷ್ಟು ಅರಿಶಿಣ ಹಾಕೊಳಕತ್ತೀನಿ ನೋಡಿರಿ. ಮತ್ತು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೊಳಕತ್ತೀನಿ. ನಾನು ಈ ಸ್ಪೂನ್ಲೆ 2 ಸ್ಪೂನು ಉಪ್ಪು ಹಾಕ್ಕೊಂಡು ನೋಡಿರಿ. ಇವಾಗ ಇಲ್ಲಿರೋಂಥ ಆಲೂಗಡ್ಡೆಯನ್ನು ನಾವು ಕುದಿಸಿ ತೊಗೊಂಡಿವಲ್ರಿ, ಇದು ಆಲೂಗಡ್ಡೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಹಸಿ ಎಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಇದು ಇಷ್ಟನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಹರ್ಕೋಬೇಕಾಗ್ತದ್ರಿ. ಇದು ಇಷ್ಟು ನಾನು ಮಿಕ್ಸಿಗೆ ಹಾಕೋತೀನಿ. ಇವಾಗ ಇಲ್ಲಿ ಮಿಕ್ಸಿ ಜಾರ್ ಕೂಡ ತೊಗೊಂಡೀನಿ ರೀ. ಫಸ್ಟಿಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಹಸಿ ಅಲ್ಲನ ಇದು ನೀಟಾಗಿ ನಾನು ರುಬ್ಕೋತೀನಿ ರೀ. ಫಸ್ಟ್ ಇದನ್ನೇ ರುಬ್ಕೋತೀನಿ. ಇದಿಷ್ಟು ಒಟ್ಟಿಗೆ ಹಾಕ್ಕೊಂಡು ರುಬ್ಕೋತೀನಿ ರೀ. ಹಸಿ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದ್ರೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮಾಡ್ಕೋಬೋದು ರೀ. ನೋಡಿ, ನಾನು ಎಲ್ಲನೂ ಹಾಕ್ಕೊತಾ ಇದ್ದೀನಿ ಇದರಲ್ಲಿ. ಹಾಕ್ಕೊಂಡು ಫಸ್ಟಿಗೆ ಇದು ಒಂದು ರೌಂಡ ಸ್ವಲ್ಪ ನೈಸ್ ಮಾಡ್ಕೋಬೇಕಾಗ್ತರಿ. ಆಮ್ಯಾಗ ಆಲೂಗಡ್ಡಿನ ಸೇರ್ಸಂಬ್ರಿ ಇದಕ್ಕೆ. ಇದು ಇವಾಗ ನಾನು ಹರ್ಕೋತೀನಿ ನೋಡಿರಿ. ಜೀರಿಗೆ ಕೂಡ ಇದರೊಳಗೆ ಹಾಕ್ಕೊಂಡೆ. ಕೊತ್ತಂಬರಿ ಸೊಪ್ಪಿದ್ರೆ ಹಾಕೋರಿ, ನನ್ನ ಹತ್ರ ಕೊತ್ತಂಬರಿ ಸೊಪ್ಪಿಲ್ಲ, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ಇದಕ್ಕೆ. ನೋಡಿ, ನಾನು ಈ ಥರ ಹರ್ಕೊಂಡು ತೊಗೊಂಡೆ. ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹಸಿ ಎಲ್ಲ ಹಾಕ್ಕೊಂಡೆ ನೋಡಿರಿ. ಇದು ನಿಮಗೆ ನೈಸ್ ಆಗಲಿಲ್ಲ ಅಂದ್ರೆ ಒಂಚೂರು ನೀರು ಹಾಕ್ಕೋಬೋದು. ನಾನು ಕೂಡ ಇದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಹಾಕ್ಕೊಂಡೆ. ಇವಾಗ ಇದರಲ್ಲೇ ನಾನು ಆಲೂಗಡ್ಡೆನ ಹಾಕೋತೀನಿ ನೋಡಿರಿ. ಇದು ಹಾಕ್ಕೊಂಡು ಕೂಡ ನೀಟಾಗಿ ರುಬ್ಕೊಂಡು ತೊಗೋತೀನಿ ನೋಡಿರಿ. ನೋಡಿ, ನಾನು ಆಲೂಗಡ್ಡೆನೂ ಹಾಕ್ಕೊಂಡು ರುಬ್ಕೊಂಡು ಬಂದೆ ಈ ಥರ. ಇದು ನಾನು ಇಲ್ಲಿರೋಂಥ ಗೋಧಿ ಹಿಟ್ಟಿಗೆ ಹಾಕೋತೀನಿ ರೀ. ಇದಿಷ್ಟು ಗೋಧಿ ಹಿಟ್ಟಿಗೆ ಹಾಕ್ಕೊಂಡು ನಾದ್ಕೋತೀನಿ ನೋಡಿರಿ. ಇವಾಗ ಅದು ಬೀಳ್ತಾಯಿಲ್ಲ, ಚಮಚಲ್ಲಿ ಹಾಕ್ಕೊಂಡು ನಾದ್ಕೋತೀನಿ ರೀ. ನೀರು ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ನಾವು ಇದು ಅರ್ದಿರೋಂಥ ಮಸಾಲಾನ ಇದಕ್ಕೆ ಹಾಕ್ಕೊಂಡು ಮೊದಲು ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡ ನಂತರ ನೀರು ಬೇಕಂದರೆ ಹಾಕೋಬೇಕ್ರಿ. ನೀರಿಲ್ಲ ಅಂದ್ರೆ ನಾವು ಅರ್ದಿರೋಂಥ ಈ ಮಸಾಲೆ ಒಳಗೆ ಈ ಗೋಧಿ ಹಿಟ್ಟನ್ನ ನಾದ್ಕೋಬೋದು ನೋಡಿರಿ.
ನೋಡಿ, ನಾನು ರುಬ್ಕೊಂಡಿರೋಂಥ ಇಷ್ಟು ಮಸಾಲಾನ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ನೀರು ಮಾತ್ರ ಹಾಕಕ್ಕೆ ಹೋಗಬೇಡಿ. ಇದು ಯಾಕೆ ಅಂದರೆ ನೀಟಾಗಿ ಇದರೊಳಗೆ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ, ಕೈಲೇ ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಮತ್ತು ನಾವು ಇವಾಗೆ ನೀರು ಹಾಕ್ಕೊಂಡೇವು ಅಂದ್ರೆ ತುಂಬ ತಿಳಿಯಾಗೋ ಚಾನ್ಸ್ ಇರ್ತದೆ ರೀ. ಯಾಕಂದ್ರೆ ನಾವು ಇದರೊಳಗೆ ನಾದ್ಕೋಬೇಕು. ನಾದ್ಕೊಂಡ್ಮ್ಯಾಗ ನೀರು ಬೇಕು ಅಂದ್ರೆ ನೀರು ಮಾತ್ರ ಸೇರಿಸ್ಕೋಬೇಕ್ರಿ. ಇದ್ರಾಗೆ ಹವಾರ ಆಯಿತು ಅಂದ್ರೆ ನೀರು ಹಾಕೊಳಕ್ಕಿಲ್ರಿ. ನಾನು ಇವಾಗ ಫಸ್ಟ್ ಇದನ್ನು ನೀಟಾಗಿ ಕಲ್ಸ್ಕೋತೀನಿ ನೋಡಿರಿ, ಕೈಯಿಂದೇ ಕಲ್ಸ್ಕೋಬೇಕು. ಮತ್ತು ಯಾವುದೇ ಕಾರಣಕ್ಕೆ ನೀರನ್ನು ಹಾಕಬೇಡಿ, ಹಾಗೇನೆ ಮೊದಲು ಕಲ್ಸ್ಕೊಳ್ಳಿ. ನೋಡಿ, ನಾನು ಅರ್ದಿರೋಂಥ ಮಸಾಲೆನ ಹಾಕಿ ನೀಟಾಗಿ ಕಲಸ್ಕೊಂಡು ತೊಗೊಂಡಿದ್ದೀನಿ ರೀ. ಇದಕ್ಕೆ ನೀರಂತೂ ಸೇರಿಸಿಲ್ಲ. ಇವಾಗ ಇದಕ್ಕೆ ನೀರು ಬೇಕು ನೋಡ್ರಿ. ಇದಕ್ಕೆ ಇವಾಗ ನೀರು ಹಾಕ್ಕೊಂಡೆ ನಾದ್ಕೋಬೇಕಿದು. ಇಲ್ಲಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತೊಳ್ಕೊಂಡು ತೊಗೊಂಡೀನಿ ರೀ ನೀರನ್ನ. ನಾವೇನು ರುಬ್ಕೊಂಡಿವಲ್ಲ ಮಸಾಲ, ಅದೇ ಜಾರಿಗೆ ನೀರು ಹಾಕ್ಕೊಂಡಿನಿ. ಇವಾಗೂ ಅಷ್ಟೇ ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ಕಲ್ಸ್ಕೋಬೇಕ್ರಿ. ಒಮ್ಮೆಲೆ ನೀರು ಹಾಕ್ಕೊಂಡೇವು ಅಂದ್ರೆ ಪೂರ್ತಿ ತಿಳಿಯಾಗಿಬಿಡ್ತದ. ಇದು ನಾವು ಚಪಾತಿ ಮಾಡೋ ಅದಕ್ಕೆ ನಾದ್ಕೋಬೇಕು ನೋಡ್ರಿ. ಈ ಹಿಟ್ಟ ನಾವು ಚಪಾತಿ ಮಾಡ್ತೀವಲ್ರಿ ಮಾಮೂಲಿ ಚಪಾತಿ, ಅದೇ ರೀತಿ ನಾದ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡು ತೊಗೋತೀನಿ ನೋಡ್ರಿ ಇದನ್ನು. ನೋಡಿ, ಈ ಥರ ನಾನು ನಾದಿ ಇಟ್ಟಿದ್ದೀನಿ. ಇದು ಒಂದು 20 ನಿಮಿಷನಾದರೂ ನೆನೆಯೋಕೆ ಬಿಡ್ಬೇಕ್ರಿ, ಅಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ಈರುಳ್ಳಿ ಮತ್ತು ಆಲೂಗಡ್ಡೆ ಹಿಟ್ಟು ಒಟ್ಟು ಮಿಕ್ಸ್ ಆಗಬೇಕು. ಈ ಮಿಕ್ಸಾಗಿ ಈ ನಾದಿ ಇಟ್ಟಿವಲ್ರಿ, ತುಂಬ ಚೆನ್ನಾಗಿ ನೆನೆಯುತ್ತದ್ರಿ ಇದು. ಹಾಗಾಗಿ ಒಂದು 20 ನಿಮಿಷನಾದರೂ ಇದನ್ನು ನೆನೆಯೋಕೆ ಬಿಡಬೇಕು. ನಾನು 20 ನಿಮಿಷ ನೆನೆಯೋಕೆ ಬಿಡ್ತೀನಿ ರೀ ಇದನ್ನು. ಇದ್ರ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಎತ್ತಿಟ್ಬಿಡ್ತೀನಿ ನೋಡಿರಿ ಇದಕ್ಕೆ. ಆಮ್ಯಾಗ ಮಾಡಮ್ರಿ ಆಲೂ ಪರೋಟ. ನೋಡಿ, ನಾನು ಒಂದು 20 ನಿಮಿಷ ನೆನೆಯೋಕೆ ಬಿಟ್ಟಿದ್ದೆ. ಹಿಟ್ಟನ್ನು ಕಲಸಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ನೆನೆದಿದೆ ನೋಡಿ. ಈ ರೀತಿ ನೆನೆದ್ರೆ ಸಾಕು ನೋಡಿರಿ, ಇಷ್ಟು ನೆನಿಬೇಕು, ಆವಾಗೆ ಆಲೂ ಪರೋಟ ಚೆನ್ನಾಗಿ ಬರುತ್ತೆ. ಇವಾಗ ಪರೋಟ ಮಾಡೋಣ್ರಿ. ಇಲ್ಲಿ ನಾನು ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡು ನೋಡಿರಿ, ಹಿಟ್ಟು ಹಚ್ಚಿ ಮಾಡ್ತೀನಿ. ಹಿಟ್ಟು ಹಚ್ಚಿ ಮಾಡೋದು ಇಷ್ಟ ಇಲ್ಲ ಅಂದ್ರೆ ನೀವು ಎಣ್ಣೆ ಹಚ್ಚಿ ಕೂಡ ಮಾಡ್ಕೋಬೋದು. ನಾನು ಎಣ್ಣೆ ಮತ್ತು ಹಿಟ್ಟು ಎರಡು ಒಟ್ಟಿಗೆ ಹಚ್ತೀನಿ. ಇದು ಮೊದಲಿಗೆ ಇವಾಗ ಫಸ್ಟ್ ಗಾಲಿ ಮಾಡ್ಕೋತೀನಿ ನೋಡಿರಿ. ಗಾಲಿ ಮಾಡ್ಕೊಂಡು ಇಡ್ತೀನಿ ನೋಡಿ. ನಾನು ಈ ಥರ ಎಲ್ಲ ಹಿಟ್ಟನ್ನು ಕಲಸಿಟ್ಟಿರುವಂಥ ಎಲ್ಲ ಹಿಟ್ಟನ್ನು ಈ ರೀತಿ ನಾನು ಗಾಲಿನ ಮಾಡಿ ಇಟ್ಕೊಂಡಿನಿ ನೋಡಿರಿ. ಇವಾಗ ರೆಡಿ ಮಾಡಿ ಇಟ್ಕೊಂಡಿನಿ. ಇವಾಗ ಇದನ್ನು ನಮಗೆ ದಪ್ಪ ಸೈಜ್ ಬೇಕಂದ್ರೆ ದಪ್ಪ ಸೈಜ್ನು ತಿಳ್ಕೊಬೋದು, ತಿಳುವು ಬೇಕಂದ್ರೆ ತಿಳುವು ತಿಳ್ಕೊಬೋದು ರೀ. ಇವಾಗ ಮಾಡೋಣ ನೋಡಿ. ನಾನು ಹಿಟ್ಟು ಕೂಡ ಹಚ್ಕೊಂಡಿದ್ದೀನಿ ಮತ್ತು ಎಣ್ಣೆ ಕೂಡ ಹಚ್ಕೊಂಡಿದ್ದೀನಿ ನೋಡಿರಿ. ಇವಾಗ ನಾನು ಎರಡೆರಡು ಗಾಲಿ ಹಿಡಿದು ಮಾಡ್ತಾಯಿದ್ದೀನಿ. ಇವಾಗ ತೀಡ್ಕೋತೀನಿ ರೀ ಇದನ್ನು.
ಇಲ್ಲಿ ತವಾನು ಸ್ವಲ್ಪ ಎಣ್ಣೆ ಹಚ್ಚಿ ತವಾನು ಇಟ್ಟಿದ್ದೀನಿ ನಾನು. ಗ್ಯಾಸ ಸಣ್ಣ ಇಟ್ಟು ತವಾ ಇಟ್ಟೀನಿ ರೀ ಕಾಯ್ಲಿಕ್ಕೆ. ನೋಡಿ, ನಾನು ಇಲ್ಲೊಂದು ಈ ರೀತಿ ಈ ಸೈಜಿನಲ್ಲಿ ಮಾಡಿ ಕೂಡ ನಾನು ಹಾಕಿದ್ದೀನಿ.
ಇಲ್ಲಿ ಇನ್ನೊಂದು ಕೂಡ ನಾನು ತೀಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಎಷ್ಟು ತೀಡಿ ಇಟ್ಕೊಂಡ್ರೆ ಸಾಕು ನೋಡ್ರಿ. ಈ ಸೈಜ್ನಾಗ ಮಾಡಾಕತ್ತೀನಿ ನೋಡ್ರಿ ನಾನಂತೂ.
ಇದು ಮತ್ತು ಚೆನ್ನಾಗಿ ಬೇಯಿಸ್ಕೋಬೇಕು ರೀ ಎರಡು ಕಡೆ. ತುಂಬ ಮಿದುವು ಮತ್ತು ತುಂಬ ರುಚಿ ಆತಾವ್ರಿ. ನಾವು ಎರಡೆರಡು ಪದರ ಹಿಡಿದು ಮಾಡ್ತಾ ಬಂದ್ವಿ ಅಂದ್ರೆ ನೋಡಿರಿ, ಆಲ್ರೆಡಿ ಪದರನ ಹೇಗೆ ಉಸ್ತಾ ಇದೆ ಅಂತ ಸೂಪರಾಗಿ ಉಸ್ತಾ ಇದೆ ನೋಡಿ. ಅದಕ್ಕೆ ಎರಡೆರಡು ಹಿಡಿದು ಮಾಡಿದೆವು ಅಂದ್ರೆ ಈ ರೀತಿ ಪದರನ ಉಸ್ತದ್ರಿ. ಇದನ್ನು ನೋಡ್ತಾ ಇರ್ಬೋದು ನೀವು ಇಲ್ಲಿ ನೋಡಿ. ಇದನ್ನು ನಾವು ಚೆನ್ನಾಗಿ ಎರಡು ಮೈ ಬೇಯಿಸ್ಕೋಬೇಕ್ರಿ. ನೋಡಿ, ನಾನು ಈಚೆ ಕಡೆಯಿಂದ ತೆಗೆದು ತೋರಿಸ್ತೀನಿ ನಿಮಗೆ. ನೋಡಿರಿ ಎಷ್ಟು ಚೆನ್ನಾಗಿ ಪದರ ಉಸ್ತಾ ಇದೆ ಅಂತೇಳಿ. ಎರಡು ಗಾಲಿ ಹಿಡಿದು ಸ್ವಲ್ಪ ಮಧ್ಯದಲ್ಲಿ ಎಣ್ಣೆ. ಆಲ್ರೆಡಿ ಇದನ್ನು ಇವಾಗ ಓಪನ್ ಕೂಡ ಆಯ್ತು ನೋಡಿರಿ ಪೂರ್ತಿನೂ. ನೋಡಿ, ಈ ರೀತಿ ಬರ್ತದೆ ನೋಡಿರಿ. ಎರಡು ಗಾಲಿ ಹಿಡಿದು ಮಾಡಿದನಲ್ರಿ ನಾನು. ಇದೇ ರೀತಿ ಮಾಡ್ಕೊಂಡ್ರೆ ಸಾಕ್ರಿ. ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಂಡು ತೊಗೋಬೇಕ್ರಿ. ಮತ್ತು ತುಂಬಾ ಮಿದುವಾತವ್ರಿ ಇದು. ನೋಡಿರಿ, ತವಾದಲ್ಲೇ ಎರಡು ಭಾಗ ಓಪನ್ ಆಯಿತು. ಭಾಳ ಅಂದ್ರೆ ಭಾಳ ತಿಲ್ಲಕ್ಕೂ ಕೂಡ ಅಟ್ಟೆ ಟೇಸ್ಟಿಯಾಗಿರ್ತದೆ ಮತ್ತು ಅಷ್ಟೇ ಸ್ಮೂತ್ ಕೂಡ ಇರುತ್ತೆ ರೀ. ನೋಡಿ, ತುಂಬ ಇಲ್ಲೇನು ಬೇಯಿಸ್ಬೇಕಂತೇನಿಲ್ಲ ರೀ, ಯಾಕಂದರೆ ಎರಡು ಬದಿ ನಾವು ಕರೆಕ್ಟಾಗಿ ಬೇಯಿಸಿ ತೊಗೊಂಡಿರ್ತೀವಿ. ಈ ರೀತಿ ಆದ್ರೆ ಆಯ್ತು ನೋಡಿರಿ. ನೋಡಿ, ನಾನು ಮತ್ತೆ ಇನ್ನೊಂದು ಮಾಡಿ ಕೂಡ ಹಾಕ್ಕೊಂಡೆ. ಇವಾಗ ನೋಡ್ತಾ ಇರ್ಬೋದು ನೀವು. ನಾವು ಇದನ್ನು ಚೆನ್ನಾಗಿ ಎರಡು ಮೈ ಬೇಯಿಸ್ಕೊಂಡೇವಪ್ಪ ಅಂದ್ರೆ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಓಪನ್ ಆಗ್ತಾಯಿದೆ ನೋಡಿ. ನೋಡಿ, ಇಲ್ಲಿ ಒಂಚೂರು ಓಪನ್ ಆಗಿದೆ. ಇದನ್ನು ತುಂಬಾ ಮೆಲ್ಲಗೆ ತೆಗಿಬೇಕ್ರಿ, ಯಾಕಂದರೆ ತುಂಬ ಸುಡ್ತಿರ್ತದೆ ನೋಡಿ. ತುಂಬ ಸುಡ್ತಾ ಇದೆ. ನಾನು ಕರೆಕ್ಟಾಗಿ ತೋರಿಸ್ಬೇಕಂತ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ತಾನೇ ಓಪನ್ ಆಗ್ತಾವೆ ನೋಡಿರಿ. ಆಲೂ ಪರೋಟ ತುಂಬಾ ಸುಲಭವಾಗಿ ಮಾಡ್ಕೋಬೋದು ಮತ್ತು ಅಷ್ಟೇ ರುಚಿಕರವಾಗಿ ಬರ್ತೈತೆ ನೋಡಿರಿ. ನೋಡಿರಿ ಯಾವ ರೀತಿ ಓಪನ್ ಆಗ್ತಾಯಿದೆ. ಇದು ನಾವು ಹ್ಯಾಂಗೆ ಬೇಯಿಸ್ಕೋತೀವಿ ಹಂಗೆ ಓಪನ್ ಆಗ್ತದೆ ನೋಡಿರಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೀ ತಿನ್ಲಕ್ಕೆ ಮಾತ್ರ. ಈ ರೀತಿ ಹೊಟ್ಟೆ ಉಬ್ಬಿಸಿ ಮಾಡಿ ಮತ್ತು ಪದರ ಬಿಚ್ಚಿ ಮಾಡಿದೇವಪ್ಪ ಅಂದ್ರೆ ತುಂಬಾ ಮಿದುವಾಗಿ ಬರ್ತಾವ್ರಿ ನೋಡಿ. ನೋಡ್ತಾ ಇರ್ಬೋದು ನೀವು. ತುಂಬ ಸುಡ್ತಾ ಇದೆ ಇದು. ಇಟ್ಟು ಹೇಳಿದ್ರೆ ಈ ಕಡೆಗೆ ಆಗ್ತದ್ರಿ, ಸುಡ್ತಾ ಇದೆ. ಅದಕ್ಕೆ ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ. ಇವಾಗ ಇದೇ ಥರ ನಾನು ಅಷ್ಟೂ ಮಾಡಿಕೊಂಡು ತೊಗೋತೀನಿ ನೋಡಿರಿ. ನೋಡಿ, ನಾನು ಇದು ಕೂಡ ನಿಮಗೆ ತೋರಿಸ್ತೀನಿ ನಾನು ಮತ್ತೆ. ನೋಡಿ ಯಾವ ರೀತಿ ಓಪನ್ ಆಗಿದೆ ನೋಡಿ. ಅದರಲ್ಲಿ ಹೊಗೆ ಯಾವ ಥರ ಬರ್ತಾಯಿದೆ ನೋಡಿ. ತುಂಬ ಸುಡುತ್ತೆ ನೋಡಿ. ವಾವ್, ತುಂಬಾ ಚೆನ್ನಾಗಿ ಬರ್ತೇವೆ ನೋಡಿರಿ ಈ ಥರ ಪದರ.
ನೋಡಿ, ರೆಡಿ ಆಯ್ತು ನೋಡ್ರಿ. ನಾವು ಮಾಡಿರುವಂಥ ಪದರ ಪದರ ಆಲೂ ಪರೋಟ ತುಂಬಾ ಮಿದುವಾಗಿ ಆಗ್ಯಾವ ನೋಡ್ರಿ. ಎಷ್ಟು ಸ್ಮೂತಾಗಿ ಆಗ್ಯಾವ ನೋಡ್ರಿ. ತುಂಬಾ ರುಚಿಯಾಗಿರ್ತದ್ರಿ ತಿನ್ನೋಕ್ಕೂ ಕೂಡ. ಇಷ್ಟೊಂದು ಪರೋಟ ಅದು ನೋಡ್ರಿ, ಆಲೂ ಪರೋಟ ತುಂಬಾ ಮಿದುವಾಗ್ಯಾವ. ನೋಡೋಕೆ ಮಾತ್ರ ಚಪಾತಿ ಕಂಡಂಗೆ ಕಾಣಿಸ್ತಾ ಇರ್ಬೋದು, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರ್ತದೆ ನೋಡ್ರಿ. ಇದ್ರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಪದರ ಪದರಾಗಿ ಉಚ್ಚುತ್ತೇವೆ ನೋಡ್ರಿ ಈ ಥರ. ನಾವು ಮಾಡಿರುವಂಥ ಈ ಆಲೂ ಪರೋಟ ನಿಮಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ ಆ್ಯಂಡ್ thank you.